ಪಶ್ಚಿಮ ಘಟ್ಟಗಳ ಸಹ್ಯಾದ್ರಿ ಖಂಡಗಳಲ್ಲಿನ ಜಂಬೂದ್ವೀಪ ಮಧುವಂಕ ನಾಡು, ಕರ್ನಾಟಕದ ಕಾಶ್ಮೀರ ಎಂದು ಕರೆಯಲ್ಪಡುವ ಕೊಪ್ಪ ತಾಲೂಕಿನಲ್ಲಿ ಪೌರಾಣಿಕ ಇತಿಹಾಸವುಳ್ಳ ದೇವಸ್ಥಾನಗಳ ಪೈಕಿಯಲ್ಲಿ ಬೊಮ್ಲಾಪುರದ ಶ್ರೀ ತ್ರಿಪುರಾಂತಕಿ ಅಮ್ಮನವರ ದೇವಸ್ಥಾನವು ತನ್ನದೇ ಆದ ವಿಶಿಷ್ಟತೆಯೊಂದಿಗೆ ಅಡಿಕೆಯ ಅಧಿದೇವತೆ ಎಂದು ಕರೆಸಿಕೊಳ್ತಾಳೆ. ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಇಷ್ಟ ದೈವವಾಗಿ ಇಂದಿಗೂ ತನ್ನ ಭಕ್ತಾದಿಗಳು ಅಡಿಕೆ ಬೆಳೆಗಾರರು ಸಂಕಷ್ಟದಲ್ಲಿ ಇರುವಾಗ ತ್ರಿಪುರಾಂತಕಿಯ ಮೊರೆ ಹೋಗಿ ತಮ್ಮ ಕಷ್ಟಗಳಿಂದ ಪಾರಾಗಬಹುದು ಎಂದು ನಂಬ್ತಾರೆ. ಇಂದಿಗೂ ಕೂಡ ಭಕ್ತರಿಗೆ ಪ್ರೇರಣಾ ಶಕ್ತಿಯಾಗಿ ದೇವತೆ ಕಾಣಸಿಗ್ತಾಳೆ.
ನೀನೆ ಭವ್ಯ ಅಗ್ನಿಯೋ, ನೀನೆ ತೇಜವಾಯುವೋ, ಬೆಟ್ಟ ದಾರಿ ಬಿಟ್ಟಿದೆ ನೀನು ನಡೆದರೆ.
ತಾಯಿ ತ್ರಿಪುರಾಂತಕಿ ಅಮ್ಮನವರ ದೇವಸ್ಥಾನ ಭಕ್ತಾದಿಗಳ ಇಷ್ಟಾರ್ಥವನ್ನ ನೆರವೇರಿಸುತ್ತೆ ಅಂತೇಳಿ ಭಕ್ತಾದಿಗಳ ನಂಬಿಕೆ.
ಇಲ್ಲಿ ತಾಯಿ ತ್ರಿಪುರಾಂತಕಿ ಅಡಿಕೆಯಲ್ಲಿ ಉದ್ಭವ ಆಗಿ ಎಲ್ಲ ಎಲ್ಲೆಲ್ಲಿಂದೆಲ್ಲ ಇಲ್ಲಿ ಜನಗಳು ಭಕ್ತಾದಿಗಳು ಬರ್ತಾರೆ ಅಂದ್ರೆ ಅದು ನಮ್ಮ ಊರಿನ ಹೆಮ್ಮೆಯ ವಿಷಯ.
ಶ್ರೀ ತ್ರಿಪುರಾಂತಕಿ ತ್ರಿಲೋಕ ರಕ್ಷಕಿ ಭಕ್ತ ಪ್ರಿಯೇ ಶಕ್ತಿ ಸ್ವರೂಪಿಣಿ. ಶ್ರೀ ತ್ರಿಪುರಾಂತಕಿ ತ್ರಿಲೋಕ ರಕ್ಷಕಿ ಭಕ್ತ ಪ್ರಿಯೇ ಶಕ್ತಿ ಸ್ವರೂಪಿಣಿ ಇಷ್ಟಾರ್ಥದಾಯಿನಿ ಶಾಂಭವಿ ಶಂಕರಿ.
ಈ ಭಾಗದ ಜೀವನದಿ ತುಂಗೆಯ ಹರಿಯುವಿಕೆಯ ಬಲಭಾಗಕ್ಕೆ ದಟ್ಟ ಕಾನನದ ನಡುವಿನಲ್ಲಿ ಕಣ್ಣುಗಳು ಹಾಯಿಸಿದಷ್ಟು ದೂರಕ್ಕೂ ಕಾಣಸಿಗುವಂತ ಕೋಟೆಗುಡ್ಡದಂತಹ ಎತ್ತರವಾದ ಗುಡ್ಡ, ಅಡಿಕೆ ತೋಟಗಳು, ಭತ್ತದ ಗದ್ದೆಗಳ ನಡುವೆ ಸ್ವಚ್ಛ ಸುಂದರವಾದ ನಯನ ಮನೋಹರ ಪುಟ್ಟದೊಂದು ಗ್ರಾಮದಲ್ಲಿ ನೆಲೆಸಿರುವ ತ್ರಿಪುರಾಂತಕಿ ಅಮ್ಮನವರು ಹಲವು ಚಮತ್ಕಾರಗಳನ್ನ ಸೃಷ್ಟಿಸಿದ್ದಾಳೆ. ಈ ಸ್ಥಳಕ್ಕೆ ಪೌರಾಣಿಕ ಮತ್ತು ಐತಿಹಾಸಿಕ ಹಿನ್ನೆಲೆಯಿದ್ದು ಹೊಯ್ಸಳ ಮತ್ತು ವಿಜಯನಗರದ ರಾಜರ ಆಳ್ವಿಕೆಯಲ್ಲಿತ್ತು ಎಂದು ನಮಗೆ ಇತಿಹಾಸದ ಪುಟಗಳಲ್ಲಿ ಕಾಣಸಿಗುವುದು ವಿಶೇಷವೇ ಸರಿ. ಸಾವಿರದ ನಾನೂರ ಮೂರರ ಕಾಲದ ಇತಿಹಾಸ ಇಲ್ಲಿನ ದೇವಾಲಯ ಹಾಗೂ ಬೊಮ್ಲಾಪುರ ಸುತ್ತಮುತ್ತ ಕಾಣಸಿಗುವ ಕೆಲವು ಕುರುಹುಗಳು ಹೇಳುತ್ತೆ.
ಇಲ್ಲಿ ಜಾತ್ರೆ ನಡೆಯುತ್ತದೆ ಮೇ ತಿಂಗಳಲ್ಲಿ, ಏಪ್ರಿಲ್ ಮೇ ಅಲ್ಲಿ ಜಾತ್ರೆ ನಡೆಯುತ್ತೆ. ಆಮೇಲೆ ಒಂದು ನವರಾತ್ರಿಯಲ್ಲಿ ದಸರಾದಲ್ಲಿ ಒಂದು ಒಂಬತ್ತು ದಿನ ಪೂಜೆ ನಡೆಯುತ್ತೆ, ವಿಶೇಷ ಪೂಜೆ. ತಾಯಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಲ ಸರಸ್ವತಿ ಅಂತ ಹೇಳಿ ಅವಳ ಒಂದು ಇದಿದೆ. ಬಹಳ ಒಂದು ಶಕ್ತಿ ದೇವತೆ. ಯಾರು ಎಲ್ಲೆಲ್ಲಿಂದೆಲ್ಲ ಅವರನ್ನು ನಂಬಿ ಬರ್ತಾರೆ ಅಂತ ಹೇಳಿದ್ರೆ ದೇ ಜಾತ್ರೆಯಲ್ಲಿ ಸಹಸ್ರಾರು ಜನ, ಅದು ಎಷ್ಟು ಲಕ್ಷ ಜನ ಬರ್ತಾರೆ ಅಂತ ಹೇಳಕ್ಕಾಗಲ್ಲ. ಬಹಳ ಹೆಮ್ಮೆಯ ವಿಷಯ, ತುಂಬಾ ಖುಷಿ ಕೊಡ್ತಾ ಇದೆ, ಎಲ್ಲರಿಗೂ ಒಳ್ಳೇದಾಗಿದೆ. ನನಗೂ ಸಹ, ನಾವು ಇಲ್ಲಿ ವರ್ಷದಲ್ಲಿ ಎರಡು ಸರಿ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತೀವಿ, ನಮಗೂ ಒಳ್ಳೇದಾಗಿದೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ, ಅವಳು ಒಳ್ಳೇದ್ ಮಾಡ್ಲಿ ಅಂತ ಅವಳ ಹತ್ರ ಪ್ರಾರ್ಥನೆ ಮಾಡ್ತಾ ನನ್ನ ಎರಡು ಮಾತುಗಳು.
ತ್ರಿಪುರಾಂತಕಿ ಅಮ್ಮನವರು ಮೂರ್ತಿಯಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿಯ ತ್ರಿಕೂಟವಾಗಿದ್ದು, ಈ ಮೂರು ದೇವರು ಒಂದೇ ಬಿಂಬದಲ್ಲಿ ಭಕ್ತಾದಿಗಳಿಗೆ ಕಾಣಸಿಗ್ತಾರೆ. ಆದ್ದರಿಂದ ಇಲ್ಲಿ ದೇವರಿಗೆ ಪ್ರತಿ ವರ್ಷ ಮೂರು ರೀತಿಯಲ್ಲಿ ಪೂಜಾ ವಿಧಾನಗಳು ನಡೆಯುತ್ತೆ.
ಮಹಾಕಾಳಿಗೆ ಸಂಬಂಧಪಟ್ಟಂಗೆ ಪ್ರತಿ ವರ್ಷ ಯುಗಾದಿ ಕಳೆದ ನಂತರ ಮಾರಿ ಹರಕೆ, ಸಾರ್ವಜನಿಕ ಸಂತರ್ಪಣೆ ವ್ಯವಸ್ಥೆ ಇರುತ್ತೆ. ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂತೆ ರಥೋತ್ಸವ ಕಾರ್ಯಕ್ರಮಗಳು ನಾಲ್ಕು ದಿನ ನಡೆಯುತ್ತೆ. ಹಾಗಾಗಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಈ ದೇವಸ್ಥಾನಕ್ಕೆ ನಡ್ಕೊಳ್ತಾರೆ. ಅವರ ಏನು ಇಷ್ಟಾರ್ಥ ಬೇಡ್ಕೊಂಡು ಹೋಗ್ತಾರೋ ಅದು ನೆರವೇರುತ್ತೆ ಅಂತ ಪ್ರತೀತಿ. ಹಾಗಾಗಿ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಒಟ್ಟಿನಲ್ಲಿ ಇಲ್ಲಿ ಬಂದು ಒಂದ್ಸರಿ ಬಂದಂತೂ ಹೋಗ್ತಾರೆ ಎಲ್ಲ ದೇವಸ್ಥಾನಕ್ಕೆ. ಬೇರೆ ಬೇರೆ ಊರುಗಳಿಂದ ಹೊಸನಗರ, ರಿಪ್ಪನ್ಪೇಟೆ, ಶಿಕಾರಿಪುರ, ತೀರ್ಥಹಳ್ಳಿ, ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ ಎಲ್ಲ ಭಾಗದಿಂದನೂ ಭಕ್ತಾದಿಗಳು ಒಂದಲ್ಲ ಒಂದು ವರ್ಷದಲ್ಲಿ ಒಂದು ಸಾರಿ ಬಂದು ಈ ದೇವಸ್ಥಾನದ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಪ್ರಸಾದ ಸ್ವೀಕರಿಸಿ ಹೋಗ್ತಾರೆ.
ಮಹಾಕಾಳಿ ದೇವಿಗೆ ದುರ್ಗಾ ಸಮಾರಾಧನೆ, ಮಾರಿ ಹರಕೆ ಸೇರಿದಂತೆ ಅರೆ ಈರುಳು ಹಬ್ಬ, ಜಾಗರದ ಹಬ್ಬ, ಹಾಲು ಹಬ್ಬ ಎಂದ್ರೆ ಹಾಲುತ್ಸವವು ಮಹಾಕಾಳಿಗೆ ಸಲ್ಲಿಸಲಾಗುತ್ತೆ. ವಿಶೇಷ ಅಂದ್ರೆ ವರ್ಷದ ಮುನ್ನೂರ ಅರವತ್ತೈದು ದಿನ ಬೆಳಿಗ್ಗೆ ಕಾಲ್ನಡಿಗೆಯಲ್ಲಿ ತುಂಗಾ ನದಿಯ ಹರಿಯುವ ನೀರನ್ನ ತಂದು ದೇವಿಗೆ ಅಭಿಷೇಕ ಮಾಡಲಾಗುತ್ತೆ. ಲಕ್ಷ್ಮೀ ಸ್ವರೂಪಿಣಿಯಾದ ತ್ರಿಪುರಾಂತಕಿ ದೇವಿಗೆ ವಿಜೃಂಭಣೆಯಿಂದ ಉತ್ಸವಗಳು ನಡೆಯುತ್ತಿದ್ದು, ಧ್ವಜಾರೋಹಣ, ರಥೋತ್ಸವ, ದಶಮಿಯ ದಿನ ಕುಂಕುಮೋತ್ಸವ, ಏಕಾದಶಿಯಂದು ಸಂಪ್ರೋಕ್ಷಣೆ ಹಾಗೂ ಈ ದಿನದಂದು ಅಮ್ಮನವರಿಗೆ ವಿಶೇಷ ಪೂಜೆಗಳ ಜೊತೆಗೆ ಪಾರಾಯಣಗಳು ನಡೆಯುತ್ತೆ.
ಮಹಾ ಸರಸ್ವತಿಗೆ ಸಂಬಂಧಪಟ್ಟಂಗೆ ಒಂಬತ್ತು ದಿನ ನವರಾತ್ರಿ ಉತ್ಸವ, ಜೊತೆಯಲ್ಲಿ ಮೂಲ ನಕ್ಷತ್ರದ ದಿನ ನಾಡಿದ್ದು ಇಪ್ಪತ್ತೊಂಬತ್ತನೇ ತಾರೀಕು ಶಾರದಾ ಪೂಜೆ, ತುಲಾಭಾರ, ಮೂಲ ನಕ್ಷತ್ರದ ದಿನ ವಿಶೇಷ ಪೂಜೆ ಇರುತ್ತೆ. ಅವತ್ತು ಸುಮಾರು ಒಂದು ಸಾವಿರ ಜನ ಭಕ್ತಾದಿಗಳು ಸೇರ್ತಾರೆ ಇಲ್ಲಿ. ಮತ್ತು ಎರಡನೇ ತಾರೀಕು ಮಂಗಳವಾರ ದುರ್ಗಾಷ್ಟಮಿ ಇರುತ್ತೆ. ಎರಡನೇ ತಾರೀಕು ಬುಧವಾರ ಮಹಾನವಮಿ ಮತ್ತು ಆಯುಧ ಪೂಜೆ ಇರುತ್ತೆ ಒಂದನೇ ತಾರೀಕು. ಎರಡನೇ ತಾರೀಕು ವಿಜಯದಶಮಿ ಪ್ರಯುಕ್ತ ಚಂಡಿಕಾ ಹವನ, ಮಹಾಪೂಜೆ, ಚಂಡಿ ಹೋಮ ಎಲ್ಲ ಇರುತ್ತೆ. ಆ ದಿನ ಸುಮಾರು ಒಂದು ಎರಡು ಸಾವಿರಕ್ಕೆ ಹೆಚ್ಚು ಜನ ಭಕ್ತಾದಿಗಳು ಇಲ್ಲಿ ಸೇರ್ತಾರೆ. ವಿಶೇಷವಾಗಿ ಮಹಾಸರಸ್ವತಿಗೆ ಸಂಬಂಧಪಟ್ಟಂಗೆ ಒಂಬತ್ತು ದಿನನೂ ಕಾರ್ಯಕ್ರಮ ಇರುತ್ತೆ ಇಲ್ಲಿ. ಜೊತೆಗೆ ನವ ನವರಾತ್ರಿಯಲ್ಲಿ ಒಂಬತ್ತು ದಿನವೂ ಮಧ್ಯಾಹ್ನ ಭಕ್ತಾದಿಗಳಿಗೆ ಉಪ ಊಟದ ವ್ಯವಸ್ಥೆ ಇರುತ್ತೆ. ಮತ್ತು ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ವಿಶೇಷ ಪೂಜೆ ಇರುತ್ತೆ. ಈ ಸಂದರ್ಭದಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಇರುತ್ತೆ. ಇಲ್ಲಿ ದೇವಸ್ಥಾನದ ಹಿಂಭಾಗದಲ್ಲಿ ಸಭಾಭವನ ಇದೆ, ಊಟದ ಹಾಲ್ ಇದೆ. ಸುಮಾರು ಎರಡರಿಂದ ಮೂರು ಸಾವಿರ ಜನಕ್ಕಾಗಷ್ಟು ಕೂತ್ಕೊಳ್ಳಿಕ್ಕೆ, ಊಟ ಮಾಡಲಿಕ್ಕೆ ವ್ಯವಸ್ಥೆ, ಪಾತ್ರೆ ವ್ಯವಸ್ಥೆ ಎಲ್ಲ ಇದೆ. ಹಾಗಾಗಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಈ ದೇವಸ್ಥಾನಕ್ಕೆ ನಡ್ಕೊಳ್ತಾರೆ. ಅವರ ಏನು ಇಷ್ಟಾರ್ಥ ಬೇಡ್ಕೊಂಡು ಹೋಗ್ತಾರೋ ಅದು ನೆರವೇರುತ್ತೆ ಅಂತ ಪ್ರತೀತಿ. ಹಾಗಾಗಿ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಒಟ್ಟಿನಲ್ಲಿ ಇಲ್ಲಿ ಬಂದು ಒಂದ್ಸರಿ ಬಂದಂತೂ ಹೋಗ್ತಾರೆ ಎಲ್ಲ ದೇವಸ್ಥಾನಕ್ಕೆ.